ನಾವು ಹತ್ತಲು ಸಾಧ್ಯವಾಗದ ಮರ ಯಾವುದು?
ಹ್ಮ್ ಮುಂದಿಂದ ಹೋಗು.
ಆಪ್ಷನ್ ಎ ಬಾಳೆ ಮರ, ಬಿ ಮಾವಿನ ಮರ, ಸಿ ಬೇವಿನ ಮರ, ಡಿ ಇವುಗಳಲ್ಲಿ ಯಾವುದೂ ಅಲ್ಲ.
ಹ್ಮ್. ಹ್ಮ್.
ಸರಿಯಾದ ಉತ್ತರ ಬಾಳೆ ಮರ. ಭಾರತದಲ್ಲಿ ಮೊದಲ ಟ್ಯಾಕ್ಸಿ ಸೇವೆಯನ್ನು ಯಾವ ನಗರದಲ್ಲಿ ಜಾರಿಗೆ ತರಲಾಯಿತು? ಆಪ್ಷನ್ ಎ ಕೋಲ್ಕತ್ತಾದಲ್ಲಿ, ಬಿ ಮುಂಬೈಯಲ್ಲಿ, ಸಿ ದೆಹಲಿಯಲ್ಲಿ, ಡಿ ಬೆಂಗಳೂರಿನಲ್ಲಿ. ಸರಿಯಾದ ಉತ್ತರ ಡಿ ಬೆಂಗಳೂರಿನಲ್ಲಿ.
ಏ, ಹೇಳ್ಬೇಡ.
ಅತ್ಯಂತ ಶ್ರೀಮಂತರು ಯಾವ ದೇಶದಲ್ಲಿ ವಾಸವಾಗಿರುತ್ತಾರೆ? A London, B Bharat, C Pakistan, D China. ಸರಿಯಾದ ಉತ್ತರ ಎ ಲಂಡನ್. ಯಾವ ಜೀವಿ ತನ್ನ ತಾಯಿಯನ್ನು ಎಂದಿಗೂ ನೋಡಿಲ್ಲ? ಎ ಮೊಸಳೆ, ಬಿ ಸ್ಕಾರ್ಪಿಯನ್, ಸಿ ಇರುವೆ, ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಉತ್ತರ ಬಿ ಸ್ಕಾರ್ಪಿಯನ್. ಭಾರತದ ಯಾವ ರಾಜ್ಯದಲ್ಲಿ ಮೂರಕ್ಕಿಂತ ಹೆಚ್ಚು ಮಕ್ಕಳನ್ನು ಹೊಂದಿದ್ದರೆ ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸಲಾಗುತ್ತದೆ? A Rajasthan, B Assam, C Kerala, D Bihar. ಉತ್ತರ ಸಿ ಕೇರಳ. ಗಾಯ ಗುಣವಾಗಲು ಯಾವ ವಿಟಮಿನ್ ಸಹಾಯ ಮಾಡುತ್ತದೆ? A vitamin A, B vitamin B, C vitamin K, D ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಸಿ ವಿಟಮಿನ್ ಕೆ. ಚಂದ್ರನ ಮೇಲೆ ನೀರನ್ನು ಮೊದಲು ಕಂಡುಹಿಡಿದ ದೇಶ ಯಾವುದು? A Pakistan, B India, C America, D China. ಸರಿಯಾದ ಉತ್ತರ ಬಿ ಇಂಡಿಯಾ.
ಇಂಥ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.